Hi friends, welcome back. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನಾನು ನಿಮ್ಮ ಹಳ್ಳಿ ಹುಡುಗಿ ಆಶಾ. ಸ್ನೇಹಿತರೆ, ಇವತ್ತು ಭಾನುವಾರ ಬೆಳಗ್ಗಿನ ವ್ಲಾಗ್ ಶುರು ಮಾಡಿದ್ದೀನಿ. ಇವತ್ತು ನಮ್ಮ ಮನೆಯವರು ಮತ್ತು ಋತು ಇಬ್ಬರು ಇರಲಿಲ್ಲ. ಸೊ ಅವರು ಒಂದು ಮದುವೆ ಫಂಕ್ಷನ್ಗೆ ಹೋಗಿದ್ದರು. ನಾನು ಒಬ್ಬಳೇ ಆಗಿರೋದ್ರಿಂದ ಮನೆ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಬಟ್ಟೆ ಒಗೆದು ಆಲ್ಮೋಸ್ಟ್ ಅಲ್ಲೆಲ್ಲ ಕೆಲಸ ಎಲ್ಲ ಆಯಿತು, ಮನೆಯೆಲ್ಲ ಕ್ಲೀನ್ ಮಾಡಿ ಆಯಿತು. ಗೈಸ್, ಒಂದು ರಿಕ್ವೆಸ್ಟು, ಯಾರು ಹೊಸಬ್ರು ನನ್ನ ವೀಡಿಯೋನ ನೋಡ್ತಿದ್ರೆ ಮೊದಲು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. ನಿಮ್ಮ ಪ್ರೋತ್ಸಾಹ ನನಗೆ ತುಂಬ ಮುಖ್ಯ. ಗೈಸ್, ನಂದು ಕೆಲಸ ಕೂಡ ಮುಗೀತು, ಮನೆ ಕೆಲಸ. ಇವಾಗ ಇನ್ನೂ ಟಿಫನ್ ಆಗಿಲ್ಲ. ಸೊ ಹಾಗಾಗಿ ನಾನು ಫ್ರೆಶ್ ಅಪ್ ಆಗಿ ಬಂದೆ. ಫ್ರೆಶ್ ಅಪ್ ಆಗಿ ಬಂದು ಸ್ವಲ್ಪ ಟಿಫನ್ ಮಾಡ್ಕೊಳ್ಳೋಣ ಅಂತ ನೋಡಬೇಕು, ಏನು ಮಾಡ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ. ಒಬ್ಬಳೇ ಇರೋದ್ರಿಂದ ಏನು ಮಾಡ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ. ಸ್ವಲ್ಪ ಸೋಂಬೇರಿತನ ಜಾಸ್ತಿ.
ಇವತ್ತು ಸಂಡೇ ಸ್ಪೆಷಲ್ ಏನಂದರೆ, ನಿನ್ನೆ ಮಾಡಿದ್ದೆ ಮಟನ್ ಸಾಂಬಾರಿತ್ತು. ಸೊ ಅದಕ್ಕೆ ಪೀಸೆಲ್ಲ ಖಾಲಿಯಾಗಿತ್ತು. ಪೀಸೆಲ್ಲ ಖಾಲಿಯಾಗಿತ್ತಲ್ಲ, ಅದಕ್ಕೆ ಮೊಟ್ಟೆ ಹಾಕ್ಕೊಂಡಿದ್ದೀನಿ ಜೊತೆಗೆ. ಗಾಯ್ಸ್, ತಂಗ್ಳು ಸಾಂಬಾರಿಗೂ ಮೊಟ್ಟೆ ಆಮ್ಲೆಟ್ಗೂ ಒಳ್ಳೆ ಮಿಕ್ಸ್ ಕಾಂಬಿನೇಷನ್ನು, ಸೂಪರಾಗಿದೆ ಟೇಸ್ಟು. ಏನೇ ಆಗಲಿ ಮಟನ್ ಸಾಂಬಾರು ಅವತ್ತು ಮಾಡಿರೋದಕ್ಕಿಂತನೂ ನೆಕ್ಸ್ಟ್ ಡೇನೇ ಸಖತ್ ಟೇಸ್ಟಾಗಿರುತ್ತೆ. ಗೈಸ್, ನೋಡ್ತಿರ್ಬೋದು, ಹಂಚ್ಕೊಳೋದಕ್ಕೆ ಈರುಳ್ಳಿ ಇದೆ. ಈರುಳ್ಳಿನ ಹಾಕ್ಕೊಂಡು ಒಂದು ಸ್ವಲ್ಪ ಮೊಟ್ಟೆ ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಏನೋ ಒಂಥರ ಟೇಸ್ಟು. ಯಾರು ನಾನ್ ವೆಜ್ ಪ್ರಿಯರು ಮಟನ್ ಸಾಂಬಾರು, ತಂಗ್ಳು ಸಾಂಬಾರು ಈ ಥರ ಮಿಕ್ಕಿದ್ರೆ ಈ ಥರ ಮಾಡಿ ಟೇಸ್ಟು ಸಕ್ಕತ್ತಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಈ ಥರ. ಟೋಟಲಿ ಮಟನ್ ಸಾಂಬಾರು, ಚಿಕನ್ ಸಾಂಬಾರು ಅಂದರೆ ತುಂಬಾ ಇಷ್ಟ. ಬಟ್ ನಾನು ಅವತ್ತು ಮಾಡೋದಕ್ಕಿಂತ ನೆಕ್ಸ್ಟ್ ಡೇ ಸಖತ್ ಇಷ್ಟಪಡ್ತೀನಿ. ಗೈಸ್, ಇವತ್ತು ಮನೇಲಿ ಇಬ್ಬರು ಇರಲಿಲ್ಲ, ನಮ್ಮ ಮನೆಯವರು ಮತ್ತು ನಮ್ಮ ಋತು ಮದುವೆಗೆ ಹೋಗಿದ್ದರು. ಸೊ ನಾನು ಇನ್ನೇನು ಟಿಫನ್ ಮಾಡ್ಕೊಳ್ಳಿ ಅಂತ ಸಾಂಬಾರಿತ್ತಲ್ಲ, ಬಿಸಿ ರೈಸ್ ಮಾಡ್ಕೊಂಡು ಹೆಂಗಿದೆ ನೋಡಿ, ಸೂಪರ್. ಡ್ರೈವಿಂಗ್ ಕಲಿಬೇಕು ಅಂತ ಅನಿಸುತ್ತೆ. ಈ ಆ ಗಾಡಿ ಮೇಲೆ ಕೂತ್ರೆ ಮತ್ತು ಆ ಗಾಡಿ <laughs> ನೋಡ್ತಾನೆ ಭಯ ಆಗೋಗುತ್ತೆ. ಸೊ ಹಾಗಾಗಿ ನಾನು ಆ ಗಾಡಿ ಕಲಿಯೋಕ್ಕೆ ಹೋಗಿಲ್ಲ. ನಾನು ನಮ್ಮ ಮನೆಯವ್ರು ಈಗ ನಂಗೆ ಹೊಸ್ದಾಗಿ ತಂದು ಕೊಟ್ಟಿದ್ದಾರೆ, ಎಲೆಕ್ಟ್ರಿಕ್ದು ಓಲಾ ಗಾಡಿ ತೊಗೊಂಡಿದ್ದೀನಿ. ನಂಗೆ ಅದು ಗಾಡಿ ನೋಡ್ತಾನೆ ಭಯ ಆಗೋಗ್ಬಿಡುತ್ತೆ, ಎಲ್ಲಾರು ಬಿದ್ದರೆ ಏನು ಮಾಡೋದಪ್ಪ ಅಂತ. ಸೊ ಹಾಗಾಗಿ ನಾನು ಅದನ್ನು ಕಲಿಯೋಕ್ಕೆ ಹೋಗಿಲ್ಲ. ಸೊ ಗೈಸ್ ಬನ್ನಿ, ತೋಟದ ಹತ್ರ ತುಂಬ ಕೆಲಸ ಇದೆ. ಅಂದರೆ ತುಂಬ ಅಂದರೆ ಏನಿಲ್ಲ, ನೀರು ಬಿಟ್ಟಿದ್ದೀವಿ. ಸೊ ಅದನ್ನು ಸ್ವಲ್ಪ ಮುಂದೆ ಇಡಬೇಕಷ್ಟೇ ಪೈಪ್ಗಳೆಲ್ಲ. ಬನ್ನಿ
ಗೈಸ್, ಟಿಫನ್ ಎಲ್ಲ ಆಯಿತು, ನಾನು ಕೂಡ ಹೊರಟೆ. ತುಂಬಾ ಬಿಸಿಲಿತ್ತು ಹೊರಗಡೆ. ಸೊ ಹಾಗಾಗಿ ಸ್ವೆಟರು ಮತ್ತು ಟವಲೆಲ್ಲ ಪೂರ್ತಿ ಕವರ್ ಮಾಡ್ಕೊಳ್ಳೋಣ ಅಂತ ಹಾಕ್ಕೊತಾ ಇದ್ದೆ. ಇವತ್ತು ನಮ್ಮ ಮನೆಯವರು ನನಗೆ ಡ್ಯೂಟಿನ ವಹಿಸೋಗಿದ್ರು. ನನಗೆ ಗಾಡಿ ಇದೆ, ಬಟ್ ನಾನು ಡ್ರೈವಿಂಗ್ ನನಗೆ ಬರಲ್ಲ. ಸೊ ಹಾಗಾಗಿ ಗಾಡಿ ಇದ್ದರೂ ವಾಕಬಲ್ಲೇ ನಾನು. ನೋಡ್ತಾ ಇರ್ಬೋದು ಗೈಸ್, ತೋಟದ ಹತ್ರ ಬಂದು ರೀಚ್ ಆದೆ. ತುಂಬಾ ಬಿಸಿಲಿತ್ತು. ನಾವು ತೋಟಕ್ಕೆ ಮಣ್ಣೆಲ್ಲ ಹೊಡೆಸಿದ್ವಿ. ಮಣ್ಣೆಲ್ಲ ಹೊಡೆಸಿ ನೀಟಾಗಿ ಹರಸಿದ್ವಿ. ಮಣ್ಣು ಹೊಡೆಸಿ ನೀಟಾಗಿ ಹರಸಿದ ಮೇಲೆ ಅದಕ್ಕೆ ನೀಟಾಗಿ ನೀರು ಇದು ಮಾಡಬೇಕು. ಇಲ್ಲಾಂದರೆ ಮರ ಗಿಡಗಳೆಲ್ಲ ಬಾಡೋಗ್ಬಿಡ್ತವೆ. ಅದಕ್ಕಾಗಿ ನಾವು ನೀಟಾಗಿ ಒಂದು ಕಡೆಯಿಂದ ನೀರನ್ನ ಕಟ್ತಾಯಿದ್ದೀವಿ. ಯಾಕಂದರೆ ಮಣ್ಣು ಹರಸಿರೋದ್ರಿಂದ ನೀರು ಎಲ್ಲಿ ಬೇಕಲ್ಲಿ ಹೋಗ್ತಾ ಇದೆ. ಒಂದು ಸಲ ಟ್ಯಾಕ್ಟ್ರಿಲಿ ಉಕ್ಕೆ ಹೊಡ್ಸಿದ್ರೆ ಸರಿಯಾಗುತ್ತೆ. ಗೈಸ್, ನೋಡ್ತಾ ಇದ್ದೀರಾ, ರೈತರ ಹೆಣ್ಮಕ್ಳಾಗಲಿ ರೈತರಾಗಲಿ ಎಷ್ಟು ಕಷ್ಟಪಡ್ತೀವಿ ಅಂದರೆ, ಎಷ್ಟೋ ಟೈಮು ಅವರಿಗೆ ಬೆಳೆದಿರೋ ಬೆಳೆಗಾಗಲಿ ಅವ್ರು ಕಷ್ಟಪಡೋ ಕಷ್ಟಕ್ಕೆ ಫಲ ಸಿಗದಿದ್ದಾಗ ತುಂಬಾ ಬೇಜಾರಾಗುತ್ತೆ. ಅದರಲ್ಲೂ ಎಸ್ಪೆಷಲಿ ಹೆಣ್ಮಕ್ಳು ಬಿಸಿಲು ಅಂದಲೇ ಎಷ್ಟೆಲ್ಲ ನಾವು ಕಷ್ಟಪಡ್ತೀವಲ್ವ. ಎಷ್ಟೋ ಟೈಮ್ ಅನಿಸುತ್ತೆ ನಮಗೆ ಇದು ಬೇಕಾ ಜೀವನ, ನಮ್ಮ ಜೀವನ ಯಾಕೆ ಈ ಥರ ಆಯಿತು ಅಂತ ಅನಿಸ್ತಿರುತ್ತೆ. ಆದರೂ ಒಂದಲ್ಲ ಒಂದು ಟೈಮಲ್ಲಿ ಭೂಮಿ ತಾಯಿ ಕೈ ಹಿಡಿತಾಳೆ ಅನ್ನೋ ಒಂದು ಭರವಸೆ ಮೇಲೆ ನಾವು ಯಾವಾಗಲೂ ಇರ್ತೀವಿ. ಗೈಸ್, ನೋಡ್ತಾ ಇರ್ಬೋದು, ನಾವು ಎಷ್ಟೋ ಒಂದು ಬೆಳೆಗಳಿಗೆ ನಮಗೆ ಬೆಲೆನೇ ಸಿಕ್ಕಿರಲ್ಲ. ಆವಾಗ ತುಂಬಾ ಬೇಜಾರಾಗುತ್ತೆ, ಎಷ್ಟೆಲ್ಲ ನಾವು ಕಷ್ಟಪಡ್ತೀವಿ, ನಾವು ಬೆಳೆದಿರೋ ಬೆಳೆಗೆ ಬೆಲೆ ಸಿಗಲ್ಲಲ್ವಾ ಅಂತ. ಇಷ್ಟೆಲ್ಲ ಕಷ್ಟಪಟ್ಟು ಕಾಪಾಡಿರ್ತೀವಿ. ಕೆಲವೊಂದು ರೋಗಗಳೆಲ್ಲ ಬಂದು ಗಿಡ ಮರ ಎಲ್ಲ ಹಾಳಾಗೋಗ್ತವೆ. ಆವಾಗ ರೈತರು ಪಡೋ ಪಾಡಿಗೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ಗೈಸ್, ನೋಡ್ತಾ ಇರ್ಬೋದು, ಈ ಟೈಮಲ್ಲಿ ತೋಟಕ್ಕೆ ನೀರಿನ ಅವಶ್ಯಕತೆ ತುಂಬಾ ಇರುತ್ತೆ. ಸೊ ಗೈಸ್, ನೋಡ್ತಿರ್ಬೋದು, ಋತುಗೆ ಅವ್ರ ಕ್ಲಾಸಲ್ಲಿ ಕರಾಟೆ ಇತ್ತು. ಕರಾಟೆ ಇದ್ದಿದ್ದು ಹಾಸನ್ ಇಂಡೋರ್ ಸ್ಟೇಡಿಯಮಲ್ಲಿ. ಅವರು ಕ್ಲಾಸ್ ಟೀಚರ್ಸೇ ಕರ್ಕೊಂಡೋಗಿದ್ರು ಅವನನ್ನು. ಗೈಸ್, ಅವನಿಗೂ ಕೂಡ ಪ್ರೈಸಸ್ ಬಂದಿತ್ತು. ಪ್ರೈಸ್ ಬರಲಿ ಬಿಡಲಿ, ಅವರು ಅಷ್ಟು ಜನದ ಮುಂದೆ ಆಟ ಆಡ್ತಾರಲ್ಲ, ಅದೇ ದೊಡ್ಡ ವಿಚಾರ. ನನಗೆ ತುಂಬಾ ಖುಷಿಯಾಯಿತು. ಗೈಸ್, ಯಾವತ್ತಿದ್ರೂ ಮಕ್ಕಳಿಗೆ ಎಂಕರೇಜ್ಮೆಂಟ್ ಕೊಡಬೇಕು. ಅವ್ರಿಗೆ ಸ್ಟೇಜ್ ಮೇಲೆ ಮಾತಾಡೋದು, ಸ್ಟೇಜ್ ಮೇಲೆ ಆಟಾಡೋದಕ್ಕೆ ಆದಷ್ಟು ಒಂದು ಧೈರ್ಯ ತುಂಬಿದ್ರೆ ಮಕ್ಕಳು ಮುಂದೆ ಮುಂದೆ ಒಳ್ಳೆಯ ರೀತಿ ಸಾಕ್ತಾರೆ. ಗೈಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you, thank you for watching.